ಸೊ ಟೈಮ್ ಆಗೋಯ್ತು, ಅದಕ್ಕೆ ಬೇಗ ಹೋಗ್ತಾಯಿದ್ದೀನಿ, ಬನ್ನಿ.
ಹಿಂಗೆ ತೊಗೊತೀವಲ್ಲಪ್ಪ, ಫಸ್ಟ್ ಇದ್ರ ಕೆಳಗಡೆ ಹೋಗ್ತೀವಿ, ಎರಡರ ಕೆಳಗಡೆ, ಮೊದಲನೇದು ಎರಡನೇದು.
ಹ್ಞೂ ಹ್ಞೂ ಹ್ಞೂ
ನಾನು ನಿಮಗೆ ತೋರ್ಸೋಕ್ಕೆ ದಾರ ಗೊತ್ತಾಗಲಿ ಅಂತ ನಾನು ಲೂಸ್ ಮಾಡಿದ್ರೆ ನೀವು ಲೂಸ್ ಲೂಸಾಗೆ ಮಾಡಿದ್ರೆ
ನಾವು ಅದೇ ಡಿಸೈನ್
ಹಾಂ ಹೇಳಿದ್ದೀನಿ ನಾನು ಇಲ್ಲೇ.
ಮ್ಯಾಮ್. ಒಬ್ರು ಕಾಣಿಸ್ತಿಲ್ಲ.
ಅದಕ್ಕೇ ನಿಮಗೆ ಸ್ಟಾ ಇಷ್ಟು ಬಗ್ಲನೂ ಬಾಕ್ಸ್ ಬರಲ್ಲ ಆ್ಯಕ್ಚುಲಿ, ಇಷ್ಟೇ ಸಣ್ಣನೇ ಬರಬೇಕು. ನಾನು ಇಷ್ಟು ದೊಡ್ಡ ಬಾಕ್ಸ್ ಹಾಕಿ ಏನಕ್ಕೆ ತೋರಿಸ್ದೆ ಅಂತಂದರೆ ನಿಮಗೆ ಮಾಡೋ ಮೆಥಡ್ ಗೊತ್ತಾಗಬೇಕು, ದಾರ ಹೆಂಗೆ ತೊಗೋತೀವಿ, ಹೆಂಗೆ ಯಾವುದ್ರ ಕೆಳಗಡೆ ಯಾವ ದಾರ.
ಹ್ಞೂ
ನಾನು ಚಿಕ್ಕದ್ರಲ್ಲಿ ತೋರಿಸಿದ್ರೆ ಎಲ್ರಿಗೂ ಕಾಣಿಸಲ್ಲ, ಎಲ್ರಿಗೂ ಗೊತ್ತಾಗಲ್ಲ ಮ್ಯಾಮ್ ಯಾವುದ್ರ ಕೆಳಗಡೆ ತೊಗೊಂಡಿದ್ದಾರೆ ಅಂತ. ಅದು ಎಫೆಕ್ಟ್ ಗೊತ್ತಾಗಲಿ ನಿಮಗೆ ಅನ್ನೋದಕ್ಕೋಸ್ಕರ ಇದ್ರಲ್ಲಿ ತೋರಿಸ್ದೆ. ನೀವು ಎಲ್ಲ ಇದನ್ನು ದೊಡ್ಡ ದೊಡ್ಡದಾಗಿ ಬಾಕ್ಸ್ ಹಾಕಿದ್ರೆ ನಾನು ಏನು ಮಾಡೋಣ ನೋಡಿ.
ಹೆವಿ ಟ್ಯಾಲೆಂಟ್ ಮ್ಯಾಮ್ ನಾವು. ಎಲ್ಲರೂ ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಇವಳಿಗಂತೂ ಫುಲ್ ಟೆನ್ಷನ್ ಅಂದರೆ ಟೆನ್ಷನು. ಏನೂ ಮಾಡಿಲ್ಲ, ಇನ್ನೂ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿಲ್ಲ, ಹೇಳ್ಕೊಟ್ಟಿರೋ ಪ್ರಾಡಕ್ಟು ಮಾಡಿಲ್ಲ, ಕ್ಲಾಸಸ್ಸು ಮುಂದೆ ಹೋಗ್ತಿದೆ, ತುಂಬ ಹಿಂದೆ ಇದ್ದೀನಿ ಅಂತ ಅವಳು ಫುಲ್ ಟೆನ್ಷನ್ನು. ಅವಳೊಬ್ಳಿಗೆ ಇಲ್ಲ, ಎಲ್ರಿಗೂ ಟೆನ್ಷನ್. ಅದನ್ನೇ ಡಿಸ್ಕಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದೀವಿ ಊಟ ಮಾಡಿಕೊಂಡು. ಸೊ ಲಾವಣ್ಯನು ಸವಿತಾನು ಫುಲ್ಲು ಡಿಸ್ಕಷನು ಇವತ್ತಂತೂ. ಎಷ್ಟು ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂದರೆ, ಅಯ್ಯೋ ಕ್ಲಾಸ್ ಸ್ಟಾರ್ಟ್ ಆದಾಗಿಂದ ಎಂಡ್ ಆಗಿದ್ರು ಎಲ್ಲರೂ ಹೋಗಿದ್ರು, ನಾವು ಇವಾಗ ಲೇಟಾಗಿ ಹೋಗ್ತಿದ್ದೀವಿ, ಅಷ್ಟು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಲಾವಣ್ಯ, ಏನರ ಬಗ್ಗೆ ಡಿಸ್ಕಸ್ ಮಾಡ್ತಿದ್ಯಾ ಲಾವಣ್ಯ? ಅಯ್ಯೋ ಮನೆಗೆ ಹೋದ್ರೂ ಮುಗಿಯಲ್ಲ ಅನ್ಸುತ್ತೆ ನಿಂದು. ಇವಾಗ ಫ್ರೆಶ್ ಅಪ್ ಆಗಿ ಬಂದೆ. ಸೊ ನಿನ್ನೆ ನಾನು ಒಂದು ಅಮೆಜಾನ್ನಲ್ಲಿ ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದು ಇವಾಗ ಬಂದಿದೆ. ಇದು ನನಗೆ ಯೂಟ್ಯೂಬ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ. ಸೊ ಎಷ್ಟು ದೊಡ್ಡ ಬಾಕ್ಸಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ತೋರಿಸ್ತೀನಿ ಇದರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು, ಏನು ತೊಗೊಂಡಿದ್ದೀನಿ ಅಂತ ಹೇಳಿ. ಸೊ ಯೂಟ್ಯೂಬ್ ಮಾಡೋರಿಗೆ ಅಥವಾ ಹೊಸ್ದಾಗಿ ಏನಾದರೂ ಯೂಟ್ಯೂಬ್ ಮಾಡ್ತಿರೋರಿಗೆ ಹೆಲ್ಪ್ ಆಗುತ್ತೆ ಇದು. ಏನು ನಾರ್ಮಲಿ ನಾರ್ಮಲಾಗಿ ಸ್ಟಿಕ್ stand ಬರುತ್ತಲ್ಲ ಅದನ್ನೇ ತೋರಿಸ್ತಾ ಇದ್ದೀರ ಅಂತ ಅಂದ್ಕೊಳ್ಬೇಡಿ. ಸೊ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ನಿಮಗೆ ಇದು ಯಾವ ಥರ stand ಅಂತ ಹೇಳ್ಬಿಟ್ಟು. ಸೊ ಚೆನ್ನಾಗಿದೆ. ನಾವು ಯಾವ ಆ್ಯಂಗಲಲ್ಲಿ ಬೇಕೋ ಆ ಆ್ಯಂಗಲಲ್ಲಿ ಬಂದ್ಬಿಟ್ಟು ಇಲ್ಲಿ ಫೋನಲ್ಲಿ ಹಿಂಗೆ ಹಿಂಗೆ ಹಿಂಗೆಲ್ಲ ತಿರುಗಿಸ್ಬೇಕು ಅನ್ನೋದೆಲ್ಲ ಏನಿಲ್ಲ. ಸೊ ನಿಮ್ಮ ಹತ್ರ ಎಷ್ಟೋ ಜನ ಹತ್ರ ಸುಮಾರು ಯೂಟ್ಯೂಬ್ ಮಾಡೋರ ಹತ್ರ ಅಂತೂ ಆಲ್ಮೋಸ್ಟ್ ಎರಡೆರಡು ಫೋನು ಮೂರು ಮೂರು ಫೋನ್ ಇಟ್ಕೊಂಡಿರ್ತಾರೆ. ರೀಲ್ಸ್ಗೆಲ್ಲ ಮಾಡಿ ಹಾಕಬೇಕು ಅಂತಂದಾಗ ಸೊ ಇನ್ನೊಂದು ಕ್ಲಿಪ್ಪಿಂಗ್ ತೊಗೋಬೇಕು ಅಥವಾ ಎಡಿಟ್ ಮಾಡಬೇಕು ಅನ್ನೋ ಹಿಂಸೆ ಇರೋದಿಲ್ಲ. ಸೊ ಈ ಸ್ಟ್ಯಾಂಡಿಗೆ ಎರಡು ಫೋನನ್ನು ಸ್ಟಿಕ್ ಮಾಡಿ ಹಾಕ್ಬಿಟ್ರಿ ನೀವು ಅಂದರೆ ನೀವು ಆರಾಮಾಗಿ ಈ ಆ್ಯಂಗಲಲ್ಲೂ ಒಂದು ವಿಡಿಯೋ ಸಿಗುತ್ತೆ, ಈ ಆ್ಯಂಗಲಲ್ಲೂ ಒಂದು ವಿಡಿಯೋ ಸಿಗುತ್ತೆ. ಸೊ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬರುತ್ತೆ ಇದು ಅಂತ. ಚೆನ್ನಾಗಿದೆ ಇದು, ಅಮೆಜಾನ್ನಲ್ಲಿ ತರಿಸ್ಕೊಂಡೆ ನಾನು. ಇದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಆಮೇಲೆ. ಎಷ್ಟು ಟೈಟ್ ಇದೆ ಇದು ನೋಡಿ. ಇದು ಕಾಲತ್ರ. ಸೊ ಈ ಥರ ಮಾಡಿಕೊಂಡು ಹಾಕೋಬೇಕು. ಇಲ್ಲಿದೆಯಲ್ಲ, ಇಲ್ಲಿ ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ನಿಮಗೆ ಎಷ್ಟು ಹೈಟಿಗೆ ಬೇಕೋ ಅಷ್ಟು ಹೈಟಿಗೆ ನೀವು ಇಲ್ಲಿ ಹಾಕ್ಕೊಳ್ಬೋದು. ನಿಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ನ ತಕ್ಕೊಳ್ಳಿ. ಆ್ಯಂಡ್ ಇಲ್ಲೊಂದಿದೆ. ಈಗ ನಾನು ಕೂಡ ಒಂದು ಸ್ಟ್ಯಾಂಡಿಗೆ ಹಾಕಿದ್ದೀನಿ, ಬಟ್ ಅದರಲ್ಲಿ ಒಂದೇ ಫೋನ್ ಹಾಕೋಕ್ಕಾಗೋದು. ನೋಡಿ ಇದನ್ನು ಎಷ್ಟು ಉದ್ದ ಹೋಯ್ತು ನೋಡಿ. ನೋಡಿ ಮೇಲ್ಗಡೆ ಗೋಡೆನೇ ಟಚ್ ಮಾಡ್ತಾ ಇದೆ ಇದು. ಸೊ ನೋಡಿ ಇಲ್ಲಿ ಇಲ್ಲಿಂದ ನೋಡಿ ನೋಡಿ ಎಷ್ಟು ಉದ್ದ ಇದೆ ಇದು. ಫುಲ್ ಕರೆಕ್ಟಾಗಿ ಒಂದು ಸ್ವಲ್ಪ ಎತ್ತಿದ್ರೆ ಮೇಲ್ಗಡೆ ಗೋಡೆ ಟಚ್ ಆಗುತ್ತೆ. ಇಷ್ಟು ಎತ್ತಿದ್ರೆ ಗೋಡೆ ಟಚ್ ಆಗ್ತಿದೆ ನೋಡಿ, ಗೋಡೆ ಟಚ್ ಆಗುತ್ತೆ, ಫ್ಯಾನ್ ಟಚ್ ಆಗುತ್ತೆ ನೋಡಿ. ಸ ಫ್ಯಾನ್ ಸೌಂಡ್ ಕೇಳ್ತದೆ ನೋಡಿ. ಸೊ ಫ್ಯಾನ್ಗೂ ಕೂಡ ಟಚ್ ಆಗುತ್ತೆ. ಅಷ್ಟು ಎತ್ತರ ಇದೆ ಅಂದರೆ ಅಷ್ಟು ಎತ್ತರ ನೀವು ಮಾಡ್ಕೊಳ್ಬೋದು, ಅಡ್ಜಸ್ಟ್ ಮಾಡ್ಕೋಬೋದು. ಗೊತ್ತಿರುತ್ತೆ ಎಲ್ರಿಗೂ, ಗೊ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಸೊ ಹಂಗಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ಮತ್ತೆ ಮತ್ತೆ. ಸೊ ಇವಾಗ ನನಗೆ ಅಷ್ಟುದ್ದ ಬೇಡ, ನಾನು ಅಷ್ಟುದ್ದ ಇಲ್ಲ, ಮೂರು ಅಡಿ ಇದ್ದೀನಷ್ಟೇ. ಇಷ್ಟಕ್ಕೆ ಸಾಕಾಗುತ್ತೆ ನನಗೆ. ಇದು ಕೆಳಗಡೆನೇ ಒಂದು ಹಿಂಸೆ ಕಾಲ ಹತ್ರ. ಇಷ್ಟಕ್ಕಾಗಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಇವಾಗ ಈ ಸ್ಟಿಕ್ಕಿಗೆ ಇದನ್ನು ಫಿಕ್ಸ್ ಮಾಡಿದ್ದೀನಿ. ಸೊ ಈ ಥರ ಕೊಟ್ಟಿರ್ತಾರೆ ನೋಡಿ ಎರಡೂ ಸೈಡು. ಅದನ್ನು ನಿಮಗೆ ಯಾವ ಕಡೆ ಆದರೂ ಬೇಕಂದ್ರೂ ಹಾಕೋಬೋದು. ಸೊ ನಾನು ಈ ಕಡೆ ಹಾಕೋತಾ ಇದ್ದೀನಿ, ಈ ಆ್ಯಂಗಲ್ಗೆ ಬೇಕಂತ. ಇದೊಂದು ಫಿಕ್ಸ್ ಆಯಿತು. ಈ ಕಡೆ ಒಂದು ಹಾಕ್ತೀನಿ ಆ್ಯಂಡ್ ಇಲ್ಲೊಂದು ಹಾಕ್ತೀನಿ. ಇದಕ್ಕೆ ಇಲ್ಲಿ ಈ ಥರದೊಂದು ಕೊಟ್ಟಿರ್ತಾರೆ, ಇದನ್ನು ಹಿಂಗೆ ಫಿಕ್ಸ್ ಮಾಡ್ಕೋಬೇಕು. ಇದನ್ನು ಫಿಕ್ಸ್ ಮಾಡಿದ್ಮೇಲೆ ಲೈಟಿಂಗ್ಸ್ನ ಫಿಕ್ಸ್ ಮಾಡ್ಕೋಬೇಕು.
ಇದು reels ಮಾಡೋರಿಗೆ, ಯೂಟ್ಯೂಬ್ ಮಾಡೋರಿಗೆಲ್ಲ ಹೆಲ್ಪ್ ಆಗುತ್ತೆ. ಸೊ ನನಗೆ ಯೂಟ್ಯೂಬ್ಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಅದನ್ನು ಹಾಕೊಂಡ್ಮೇಲೆ ಇದನ್ನು ಇದ್ರೊಳಗಡೆ ಹಾಕ್ಕೋಬೇಕು. ನೋಡಿ, ಇಲ್ಲೊಂದು ಫಿಕ್ಸ್ ಮಾಡ್ಕೋಬೇಕು. ಇದನ್ನು ನೀವು ಯಾವ ಕಡೆನಾದರೂ ಇಟ್ಕೋಬೋದು ಈ ಆ್ಯಂಗಲು. ನೋಡಿ, ಇದನ್ನು ಇವಾಗ ಇದೇ ಥರದನ್ನ ಇಲ್ಲೊಂದು ಹಾಕ್ತೀನಿ. ನೋಡಿ, ಈ ಥರ ನೀವು ಈ ಆ್ಯಂಗಲಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ಬೋದು. ಇದನ್ನು ಈ ಆ್ಯಂಗಲಲ್ಲಿ. ಸೊ ಇದನ್ನು ಯಾವ ಆ್ಯಂಗಲಿಗೆ ಬೇಕಾದರೂ ನೀವು ತಿರ್ಸ್ಕೋಬೋದು. ನೀವು ಬೇಕಂದ್ರೆ ಇಲ್ಲಿ ಸ್ವಲ್ಪ ಲೂಸ್ ಮಾಡಿಕೊಂಡು ಹಿಂಗೆ ಹಿಂಗೆ ಬೇಕಾದ್ರೂ ವೀಡಿಯೋ ಮಾಡ್ಬೋದು ಈ ಥರ. ಇಲ್ಲ ಅಂತಂದರೆ ಸ್ವಲ್ಪ ಲೂಸ್ ಮಾಡಿದ್ರೆ ಹಿಂಗೆ ಬೇಕಾದ್ರೂ ಇಟ್ಕೊಂಡು ವೀಡಿಯೋ ಮಾಡ್ಬೋದು ಈ ಥರ. ಸೊ ಅಟ್ ಎ ಟೈಮ್ ಅವಾಗವಾಗ ಬಂದು ಬಂದು ಚೇಂಜ್ ಮಾಡಿಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಒಂದು ಕಡೆ ಫೋನ್ನ ಇದಕ್ಕೆ ಫಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಕಡೆ ಇಟ್ಬಿಟ್ರೆ ಇಟ್ಬಿಟ್ರೆ ಸೊ ಈ ಥರ ಆ್ಯಂಗಲಲ್ಲಿ ಏನು reels ಮಾಡೋದಿದ್ರು ಮಾಡ್ಕೊಳ್ಬೋದು. ಇಲ್ಲ ವೀಡಿಯೋ ಮಾಡ್ತೀರಾ ಅದೇ ಕ್ಲಿಪ್ಪಿಂಗ್ನೇ ನನಗೆ ಬೇಕು ಈ ಆ್ಯಂಗಲಲ್ಲಿ ಅಂತಂದರೆ ಇಲ್ಲಿ ಫಿಕ್ಸ್ ಮಾಡಿ ಇಟ್ಕೊಂಡಿರೋ ಫೋನಲ್ಲಿ ತನಗೆ ತಾನೇ ವೀಡಿಯೋ ಆಗ್ತಾ ಇರುತ್ತೆ. ಸೊ ನಿಮಗೆ ಈ ಆ್ಯಂಗಲಲ್ಲೂ ಸಿಕ್ಬಿಡುತ್ತೆ, ಈ ಆ್ಯಂಗಲಲ್ಲೂ ವೀಡಿಯೋ ಸಿಕ್ಬಿಡುತ್ತೆ. ಸೊ ಅದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲವರು ಅಂದರೆ ಎರಡು ಮೂರು ಫೋನ್ ಇಟ್ಕೊಂಡಿರ್ತಾರಲ್ಲ, ಸೊ ಅಂಥವ್ರ ಹತ್ರ ಮಾಡ್ತಿರೋ ಇದನ್ನೇ ವಿಡಿಯೋನಲ್ಲೇ reels ಥರ ಮಾಡಿ ಹಾಕಬೇಕು, ಇಷ್ಟಿಷ್ಟು ನಿಮಿಷಕ್ಕೆ ಬರೀ ನಂಗೆ ಇಷ್ಟಿಷ್ಟೇ ಕ್ಲಿಪ್ಪಿಂಗ್ ಸಾಕು ಅಂದ್ಬಿಟ್ಟು ಆ ಥರ ಮಾಡೋರ್ಗು ಆಫ್ ಮಾಡ್ಕೊಳ್ಬೋದು ಬಂದು ಬಂದು ಅವರು. ಸೊ ಅದಕ್ಕೆ ಇಲ್ಲೊಂದು ಫೋನ್ನ ಫಿಕ್ಸ್ ಮಾಡಿಬಿಟ್ಟು reels ಇದಕ್ಕೆ ಹಾಕೋರು ಇಲ್ಲೊಂದು ಫಿ ಫೋನ್ನ ಫಿಕ್ಸ್ ಮಾಡಿ ಹಾಕ್ಕೊಳ್ಬೋದು. ಸೊ ತುಂಬ ಯೂಸ್ ಆಗುತ್ತೆ. ಮತ್ತು ಲೈಟಿಂಗ್ಸ್ ಕೂಡ ಆಪ್ಷನ್ ಇದೆ, ನಿಮಗೆ ಯಾವ ಮೂಡ್ ಬೇಕೋ ಆ ಮೂಡ್ಗೆ ಹಾಕ್ಕೊಳ್ಬೋದು. ಬ್ರೈಟ್ನೆಸ್ಸು ಯಾವ ಥರ ಬೇಕು, ಜಾಸ್ತಿ ಬೇಕಾ ಕಮ್ಮಿ ಬೇಕಾ ಅಂತೇಳಿ. ಜೊತೆಗೆ ಒಂದು ರಿಮೋಟ್ ಕೂಡ ಕೊಟ್ಟಿದ್ದಾರೆ.
ಆಟೋಮೆಟಿಕ್ ಮ್ಯಾಜಿಕ್ ರಿಮೋಟ್ ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಸೊ ಇದರಲ್ಲಿ ಫೋಟೋ ಕೂಡ ಕ್ಲಿಕ್ ಮಾಡ್ಕೋಬೋದು, ಮತ್ತು ವೀಡಿಯೋನೂ ಕೂಡ ನಾವು ಸ್ಟಾರ್ಟ್ ಮಾಡ್ಕೊಳ್ಳುವಾಗ ಫೋನ್ನ ಇಲ್ಲಿ ಹಾಕಿರ್ತೀವಲ್ಲ, ಸೊ ಆವಾಗ ನಾವು ವೀಡಿಯೋನ ಆನ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದನ್ನು ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ. ಸೊ ಇಲ್ಲಿ ಸೊ ಆಪ್ಷನ್ ಚೆನ್ನಾಗಿದೆ. ಇದು ಆನ್ ಆ್ಯಂಡ್ ಆಫ್ ಇಲ್ಲಿದೆ ಕೊಟ್ಟಿದ್ದಾರೆ, ಈ ಸೈಡ್ ಬಟನಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಕಾಣಿಸ್ತಿದೆ ನೋಡಿ, ಆನ್ ಆ್ಯಂಡ್ ಆಫ್ ಇಲ್ಲಿ ಕೊಟ್ಟಿದ್ದಾರೆ. ಈ ಬಟನ್ನ ಆನ್ ಮಾಡ್ಕೋಬೇಕು. ಆನ್ ಮಾಡಿಕೊಂಡ್ರೆ ಬ್ಲೂ ಕಲರ್ ಬ್ಲಿಂಕ್ ಆಗುತ್ತೆ ನೋಡಿ. ಸೊ ಇದು ಬ್ಲಿಂಕ್ ಆಗ್ತಾ ಇರುತ್ತೆ. ನಿಮ್ಮ ಫೋನನ್ನು ಪೇರ್ ಮಾಡ್ಕೊಳ್ಬೇಕು. ಪೇರ್ ಮಾಡ್ಕೊಂಡ್ಮೇಲೆ ನಂತರ ನಾವು ಇದನ್ನು ಹಿಂಗೆ ಪ್ರೆಸ್ ಮಾಡಿದ್ವಿ ಅಂತಂದರೆ ಸೊ ಆಟೋಮೆಟಿಕ್ಕಾಗಿ ಆಫ್ ಆನ್ ಆಗುತ್ತೆ. ಸೊ ಆಫ್ ಮಾಡಬೇಕಂದ್ರೆ ಮತ್ತೆ ಇಲ್ಲಿ ಬಟನ್ನ ಪ್ರೆಸ್ ಮಾಡಿದ್ರೆ, ಸಾರಿ ಕೆಳಗಡೆ ಹಿಂಗೆ ಹೇಳಿದ್ರೆ ಆಫ್ ಆಗುತ್ತೆ. ಸೊ ಇದು ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿರೋದು ಯೂಟ್ಯೂಬ್ಗೆ. ಸುಮಾರು ಜನ ಹೇಳ್ತಾರೆ, ಏನಕ್ಕೆ ಅಷ್ಟೊಂದು ಇನ್ವೆಸ್ಟ್ ಮಾಡ್ತೀಯಾ ಯೂಟ್ಯೂಬ್ಗೆ, ಸೊ ಇನ್ನೂ ಅಮೌಂಟ್ ಎಲ್ಲ ಬರೋ ಥರ ಆಗಿಲ್ಲ, ಸೊ ಇನ್ನೂ ಜನನ ತುಂಬ ಜನನ ಗಳಿಸ್ಬೇಕು ನೀನಿನ್ನು, ಸೊ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು, ನೀನು ಈಗಲೇ ಏಂತಕ್ಕೆ ಇನ್ವೆಸ್ಟ್ ಮಾಡ್ತೀಯಾ ಇದಕ್ಕೆಲ್ಲ ಅಂತ ಹೇಳ್ತಾರೆ. ಬಟ್ ನನಗೆ ಏನಂತಂದರೆ ಖಂಡಿತ ನನಗೆ ಹೋಪ್ಸ್ ಇದೆ. ಸೊ ಖಂಡಿತವಾಗ್ಲೂ ನನ್ನ ಚಾನಲ್ನ ಇಷ್ಟಪಟ್ಟು ನನ್ನ ವೀಡಿಯೋಸ್ಗಳನ್ನ, ನನ್ನ ಕ್ರಿಯೇಟಿವಿಟಿ ವೀಡಿಯೋಸ್ಗಳನ್ನ ನೋಡಿ ಖಂಡಿತವಾಗ್ಲೂ ಇಷ್ಟಪಟ್ಟು ಸುಮಾರು ಜನ ನನಗೆ ಲೈಕ್ ಮಾಡ್ತಾರೆ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಸಪೋರ್ಟ್ ಮಾಡ್ತಾರೆ ನಮ್ಮ ಕನ್ನಡಿಗರು ಅಂತ ಹೇಳಿ ನನಗೆ ನಂಬಿಕೆ ಇದೆ. ಆ ಹೋಪ್ಸ್ ಭರವಸೆ ಮೇಲೇ ನಾನು ಇನ್ವೆಸ್ಟ್ ಮಾಡಿಬಿಟ್ಟು ಕೆಲವೊಂದು ಪ್ರಾಡಕ್ಟು ನನಗೆ ಬೇಕೇ ಬೇಕು, ಇದು ಇರಲೇಬೇಕು. ಸೊ ಇಲ್ಲಾಂದರೆ ನನಗೆ ಕಷ್ಟ ಆಗ್ತಿರತ್ತೆ. ಬೇರೆಯವ್ರಿಗೆಲ್ಲ ವಿಡಿಯೋ ಮಾಡೋರಿಗೆ ಒಬ್ಬರು ಅಟ್ಲೀಸ್ಟು ಸಿಸ್ಟರೋ ಬ್ರದರು ಯಾರೋ ಇರ್ತಾರೆ, ಇಲ್ಲ ಹಸ್ಬೆಂಡು ಯಾರಾದರೂ ಹೆಲ್ಪ್ ಮಾಡೋರು ಇರ್ತಾರೆ. ಬಟ್ ನನಗೆ ಹೆಲ್ಪ್ ಮಾಡೋಕ್ಕಾಗಲ್ಲ, ಯಾರೂ ಹೆಲ್ಪ್ ಮಾಡೋಲ್ಲ. ಸೊ ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಕೂಡ ಕೆಲಸ ಇರುತ್ತೆ, ಅವ್ರಿಗೂ ಕೂಡ ಇದರಲ್ಲೆಲ್ಲ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇಲ್ಲ, ಮತ್ತು ಪೇಷನ್ಸ್ ಇಲ್ಲ. ಮೇಯ್ನ್ ಪೇಷನ್ಸ್ ಬೇಕು. ಸೊ ಇದರಲ್ಲಿ ಟೇಕ್ಗಳು ಬರ್ ಅಂದರೆ ಎಷ್ಟೋ ಟೇಕ್ಗಳು ತೊಗೊಳೋದಿರುತ್ತೆ. ಕೆಲವೊಂದು ಸತಿ ಕೆಲವೊಂದು ಏನು ಇನ್ಫಾರ್ಮೇಷನ್ ಕೊಡೋವಾಗ ನಾವು ಏನಾದರೂ ಅದನ್ನು ಏನಂತೀವಿ ತಪ್ಪಾಗಿ ಹೇಳ್ಬೋದು, ಅಥವಾ ಹೇಳ್ಬೇಕಾಗಿರೋದನ್ನ ಹೇಳ್ದರೆ ಮಿಸ್ಟೇಕ್ ಮಿಸ್ ಆಗ್ಬೋದು. ಈ ಥರದೊಂದು ಪಾಯಿಂಟ್ಗಳನ್ನ ನಾವು ಮತ್ತೆ ಹೇಳ್ಬೇಕಂದಾಗ ಟೇಕ್ಗಳನ್ನ ತಗೋತಾ ಇರ್ತೀವಿ. ಸೊ ಆವಾಗ ಏನಾಗುತ್ತೆ, ಪೇಷನ್ಸಿಂದ ಯಾರಾದರೂ ವೀಡಿಯೋ ಮಾಡೋರಿದ್ದರೆ ಸೊ ಅದು ಓಕೆ. ಬಟ್ ಯಾರೂ ಇಲ್ಲ ಅಂತಂದಾಗ ನಾವೇನು ಮಾಡಬೇಕು, ಪದೇ ಪದೇ ನಾವೇ ಹೋಗಿ ನಿಂತ್ಕೊಂಡು ಮಾ ಇದು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಕ್ಯಾಮ್ರಾಗೆ ಫಿಕ್ಸ್ ಮಾಡಿ ಇಟ್ಬಿಟ್ರೆ ನಾವು ಕೈಯಲ್ಲಿ ರಿಮೋಟ್ ಇಟ್ಕೊಂಡಿದ್ವಿ ಅಂತಂದರೆ, ಸೊ ಈ ಕ್ಲಿಪ್ಪಿಂಗ್ ಬೇಡ ನನಗೆ, ಸೊ ಇನ್ನೊಂದು ಸರಿ ಇನ್ನೊಂದು ಟೇಕ್ ತೊಗೋತೀನಿ ಅಂತಂದಾಗ ನಾವು ನಿಂತಿದ್ದ ಜಾಗದಲ್ಲೇ ನಿಂತ್ಕೊಂಡು ಅದೇ ಪೊಸಿಷನಲ್ಲೇ ನಾವು ಸ್ಟಾರ್ಟ್ ಮಾಡ್ಕೊಳ್ಬೋದು. ಸೊ ನನಗೆ ಹೇಗೂ ವಿಡಿಯೋ ಮಾಡ್ತೀನಿ, ಸ್ವಲ್ಪ ಚೆನ್ನಾಗಿ ಮಾಡಿ ಕೊಡೋಣ, ಕಂಟೆಂಟ್ಗೆ ಒಳ್ಳೆ ರೀತಿ ಕಂಟೆಂಟ್ ಕೊಡಬೇಕಂತಂದರೆ ನಾವು ಚೆನ್ನಾಗಿ ವಿಡಿಯೋ ಮಾಡಬೇಕಲ್ವ. ವೀಡಿಯೋನೇ ಚೆನ್ನಾಗಿ ಕೊಟ್ಟಿಲ್ಲ ಅಂತಂದರೆ ಕಂಟೆಂಟ್ ಎಲ್ಲ ಹೇಗೆ ಚೆನ್ನಾಗಿ ಬರುತ್ತೆ. ಸೊ ಆ ಥಾಟಲ್ಲಿ ಯೋಚನೆ ಮಾಡಿ ಜಾಸ್ತಿ ಇನ್ವೆಸ್ಟ್ ಎಲ್ಲ ಏನೂ ಮಾಡಿಲ್ಲ, ಜಸ್ಟ್ ಅಷ್ಟೊಂದೆಲ್ಲ ಏನೂ ನನಗೆ ಬಿದ್ದಿಲ್ಲ ಅಮೌಂಟು. ಏಯ್ಟ್ ಹಂಡ್ರೆಡ್ ಏನು ಅಷ್ಟೇ, eight hundred and twenty nine rupees ಏನೋ ಅಷ್ಟೇ ಬಿದ್ದಿದ್ದು. ಕೊಡ್ಬೋದು ಅಂತ ಅನ್ನಿಸ್ತು.
ಸ್ವಲ್ಪ ಜಾಸ್ತಿ ಅಂತ ಅನಿಸಿದ್ರು ಕೂಡ ಏನೂ ಮಾಡೋಕ್ಕಾಗಲ್ಲ, ಕೊಡಲೇಬೇಕಾಗುತ್ತೆ. ಬೇರೆ ಬೇರೆ ಟೈಮಲ್ಲೆಲ್ಲ ಅಂದರೆ ಬೇರೆ ಬೇರೆ ಕಂಪ್ನಿಗಳಲ್ಲಿ ಬೇರೆ ಬೇರೆ ಆ್ಯಪ್ಗಳಲ್ಲಿ ಇದನ್ನು ಕಂಪೇರ್ ಮಾಡಿದ್ರೆ ತೌಸಂಡ್ ಟೂ ನೈಂಟಿ ನೈನು, ಆಮೇಲೆ ತೌಸಂಡ್ ಫೈವ್ ನೈಂಟಿ ನೈನು ಆ ಥರ ಎಲ್ಲ ಇದೆ ಇದಕ್ಕೆ. ಸೊ ಅಮೆಝಾನಲ್ಲಿ ಏಯ್ಟ್ ಹಂಡ್ರೆಡ್ ಸಿಕ್ತು ನನಗೆ. ಸೊ ಅದಕ್ಕೋಸ್ಕರ ಬೇಕಂತ ಅನ್ನಿಸ್ತು ತೊಗೊಂಡಿದ್ದೀನಿ, ನನಗೆ ಯೂಸ್ ಇದೆ ಅದಕ್ಕೆ ತೊಗೊಂಡಿದ್ದೀನಿ. ನಿಮಗೂ ಯೂಸ್ ಇದ್ದರೆ ತೊಗೊಳ್ಳಿ, ನಿಮ್ಗೆ ಯೂಸ್ ಇಲ್ಲ ವೇಸ್ಟು ಅಂತ ಅನ್ಸಿದ್ರೆ ಬಿಟ್ಬಿಡಿ. ಸೊ ಇದು ಯೂಸ್ ಆಗುತ್ತೆ ಕೆಲವ್ರಿಗೆ ಅಥವಾ ಯೂಟ್ಯೂಬ್ ಮಾಡೋರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಸೊ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ ಆದರೆ ನನಗೊಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, thank you ಅಕ್ಕ ಅಂತ ಹೇಳಿ. ಸೊ ಹೆಲ್ಪ್ ಆಯಿತು ಅಂತ ಹೇಳ್ಬಿಟ್ಟು. ಸರಿ, ಇವಾಗ ನೋಡಿದ್ರಲ್ಲ, ಚೆನ್ನಾಗಿದೆ. ಇದ್ರ ಲಿಂಕ್ ಬೇಕಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಅಮೆಝಾನಲ್ಲೂ ಸಿಗುತ್ತೆ. ನಿಮ್ಗೆ ಯಾವುದು ಈಸಿ ಆಗುತ್ತೋ ಅದರಲ್ಲಿ ತೊಗೊಳ್ಳಿ. ಸೊ ಹೇಗಿದೆ ನೋಡ್ಬಿಟ್ಟು ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಎಕ್ಸ್ಪೆಷಲಿ ಇದು ತುಂಬ ರೀಲ್ಸ್ ಮಾಡೋರಿಗೆ ಆ್ಯಂಡ್ ಯೂಟ್ಯೂಬ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಬೇಕಂದರೆ ಬೈ ಮಾಡಿ, ಲಿಂಕ್ ಕೊಡ್ತೀನಿ ನಾನು. ಸೊ ಹೇಗಿತ್ತಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.